ನಮಸ್ತೆ, ನಾನು ಈ ದಿನ ಪೂರ್ವ ಭಾದ್ರ ನಕ್ಷತ್ರ ಕುಂಭರಾಶಿ ಬಗ್ಗೆ ಹೇಳುತ್ತೇನೆ. ಸೆ, ಸೋ, the, the ಈ ಅಕ್ಷರಗಳು ಪೂರ್ವಭಾದ್ರ ನಕ್ಷತ್ರದ ಆಗಿರುತ್ತದೆ. ಇದು ಮನುಷ್ಯಗಣ, ಸಿಂಹಯೋನಿ, ಆದಿನಾಡಿ, ಆನೆವೈರಿ, ಉಗ್ರತಾರಿ, ಸೂರ್ಯ ನಕ್ಷತ್ರ. ಪೂರ್ವಭಾದ್ರ ನಕ್ಷತ್ರದ ಗುಣದವರು ಹೇಳಬೇಕೆಂದರೆ ಉದಾರತೆ ಗುಣ ಹೊಂದಿರುತ್ತಾರೆ, ಅಂದರೆ ವಿಶಾಲ ಹೃದಯ ಆಗಿರ್ತಾರೆ. ವಿನಯ, ವಿವೇಕ ಇದರಲ್ಲಿ ಕೊರತೆ ಇರುವುದಿಲ್ಲ. ಬೇರೆಯವರಿಗೆ ಹೆಲ್ಪ್, ಪರೋಪಕಾರ ಅದರಲ್ಲಿ ಆಸಕ್ತಿ ಇರುತ್ತದೆ. ಗುರು ಹಿರಿಯಲ್ಲಿ ಭಕ್ತಿ ಶ್ರದ್ಧೆ ಇರುತ್ತದೆ. ಮುಖದಲ್ಲಿ ತೇಜಸ್ಸು ಎದ್ದು ಕಾಣುತ್ತಿರುತ್ತದೆ. ಸಂತಸ, ಗೀತ ಹಾಡು ಅಂದರೆ ಸಂಗೀತ ಹಾಡುವುದೆಂದರೆ ಇವರಿಗೆ ತುಂಬ ಇಷ್ಟ. ಸಂತಾನ ಭಾಗ್ಯವೂ ಸಾಕಷ್ಟಿರುವುದು. ವಿದ್ಯೆ, ಬುದ್ಧಿ, ಜ್ಞಾನ, ಸಂಪತ್ತು ಎಲ್ಲ ಇರುತ್ತದೆ. ಆದರೆ ಮಂಗಳ ಸ್ವಲ್ಪ ಉಗ್ರ ಗುಣವನ್ನು ಕೊಡ್ತಾನೆ, ನಿಷ್ಠುರತನವನ್ನು ಕೊಡ್ತಾನೆ. ಚಂದ್ರ ಚಂಚಲ ಮನಸ್ಸು ಕೊಡ್ತಾನೆ. ಬುಧ ಇವರಿಗೆ ಉದ್ಯೋಗ, ವ್ಯವಸಾಯ, ಶಾಂತಿ, ವಿನಯ ಇದನ್ನು ಕೊಡುತ್ತಾನೆ. ಇವರಿಗೆ ಕಂಟಕ ಅಂದರೆ ಮಕ್ಕಳಿಗೆ, ಸಣ್ಣ ಮಕ್ಕಳು 1 ವರ್ಷದವರಿಗೆ ಅಥವಾ 4-6 ವರ್ಷದವರಿಗೆ ಬಾಲಗ್ರಹ ಬರಬಹುದು. 8, 10, 12 ವರ್ಷದಲ್ಲಿ ಅಥವಾ 14 ವರ್ಷ, 16, 18 ವರ್ಷಗಳಲ್ಲಿ ಮದ್ದು ಸಿಡಿತದಿಂದ ಸುಟ್ಟುಕೊಳ್ಳಬಹುದು. ಕ್ರಿಮಿ ಕೀಟದಿಂದನೂ ಆಪತ್ತು ಆಗಬಹುದು, ಜ್ವರ ಬರಬಹುದು. ಎಲ್ಲ ಆಗಬೇಕು ಎಂದು ಏನಿಲ್ಲ. ಸ್ವಲ್ಪ ದೇವಿ ಆರಾಧನೆ ಮಾಡಿಕೊಳ್ಳಿ, ವಿಷ್ಣು ಸಹಸ್ರನಾಮ ಪಠಿಸಿ, ಹನುಮಂತನ ಪೂಜಿಸಿದರೆ ಎಲ್ಲ ಒಳ್ಳೆಯದಾಗುತ್ತದೆ. 20 ವರ್ಷ ಅಥವಾ 24 ವರ್ಷದಲ್ಲಿ, 36, 40 ವರ್ಷದಲ್ಲಿ ವೈರಿಗಳಿಂದ ಆಕ್ರಮಣ ಆಗಬಹುದು. ಮಾಟ ಮಂತ್ರ ಪ್ರಯೋಗನೂ ಆಗಬಹುದು. 48, 62, 68 ಆ ವರ್ಷಗಳಲ್ಲಿ ವಿಷ ಪ್ರಯೋಗ ಅಥವಾ ದಮ್ಮು ಕೆಮ್ಮು ಆಗಬಹುದು. ಆರೋಗ್ಯ ಸಮಸ್ಯೆ ಕಾಡಬಹುದು. 75, 78ನೇ ವಯಸ್ಸಿನಲ್ಲಿ ರಕ್ತಸ್ರಾವ ಆಗಬಹುದು. ಇವರಿಗೆ ಆಯುಷು 90 ವರ್ಷ ಇದೆ. ಶ್ರೀ ಚೌಡೇಶ್ವರಿ ದೇವಿಯನ್ನು ಕೆಂಪು ಬಣ್ಣದ ಹೂವು, ಕೆಂಪು ಬಣ್ಣದ ಸೀರೆ, ಹಣ್ಣು, ಬಾಳೆಹಣ್ಣು, ತೆಂಗಿನಕಾಯಿ ಇದೆಲ್ಲ ಕೊಟ್ಟು ಪೂಜೆ ಮಾಡಿ. ಶ್ರೀದೇವಿ ಪಾರಾಯಣ ಆಗಿಂದಾಗೆ ತಿಂಗಳಿಗೊಮ್ಮೆ ಅಥವಾ 3-6 ತಿಂಗಳಿಗೊಮ್ಮೆ ಮಾಡಿಸಿ. ವಿಷ್ಣು ಸಹಸ್ರನಾಮ ಪಠಿಸುತ್ತಿದ್ದರೆ, ಹನುಮಾನ್ ಚಾಲೀಸ್ ಅದನ್ನು ಶನಿವಾರ ಕೇಳುತ್ತಿದ್ದರೆ ಅಥವಾ ಹನುಮಂತನ ದೇವಸ್ಥಾನ ಹೋಗಿ ಪೂಜೆ ಮಾಡಿಸಿ, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ.